ಎಲ್ಲ ವಿದ್ಯಾರ್ಥಿಗಳಿಗೂ ಮುಂಜಾನೆಯ ಶುಭೋದಯಗಳು. ವಿದ್ಯಾರ್ಥಿಗಳೇ, ಹಿಂದಿನ ಅವಧಿಯಲ್ಲಿ ನಾನು ಮಸದ ಅರ್ಥ, ಮಸ ಎಂದರೇನು, ಮಸವನ್ನು ಅಪವರ್ತನಗಳನ್ನು ಪಟ್ಟಿ ಮಾಡುವುದ್ರ ಮುಖಾಂತರ ಯಾವ ಟೈಪು ನಾನು ಮಸ ಕಂಡುಹಿಡಬೇಕಂತೇಳಿ ಹೇಳಿದ್ದೆ ಹಿಂದಿನ ಅವಧಿಯಲ್ಲಿ. ಅಂದರೆ ಇವತ್ತು ನಾನು ಅಪವರ್ತನ ವಿಧಾನದಿಂದ ಮಸ ಕಂಡುಹಿಡಿಯುವುದು ಹೇಗೆ ಅಂತೇಳಿ ಹೇಳ್ತೀನಿ. ನೆಕ್ಸ್ಟ್ ಅದು ಮುಂದುವಾಗ ಅಭ್ಯಾಸ ಲೆಕ್ಕಗಳನ್ನು ಹೇಳ್ಕೊತ ಹೋಗ್ತೀನಿ. ನೋಡಿ ವಿದ್ಯಾರ್ಥಿಗಳೇ, ಈಗ ಉದಾಹರಣೆಗೆ ಯಾವುದೇ ಒಂದು ಸಂಖ್ಯೆ ಕೊಟ್ಟಿದ್ದೆ ಅಂತ ತಿಳ್ಕೊರಿ. ಉದಾಹರಣೆಗೆ 8 6 4 16 ಇವುಗಳ ಮಸ ಎಷ್ಟು ಅಂತ ಕೇಳ್ತಾನೆ. ಹೌದಾ? 8 6 4 16 ಇವುಗಳ ಮಸ ಎಷ್ಟು ಅಂತ ಕೇಳ್ತಾರೆ. ನಾವು ಅಪವರ್ತನ ವಿಧಾನದಿಂದ ಅಂತ ಹೇಳ, ಅಪವರ್ತನ ವಿಧಾನದಿಂದ ಅಂದಾಗ 8 6 4 16 ಇವನ್ನೇನು ಮಾಡಬೇಕು? ಕಂಬ ಸಾಲಿನಲ್ಲಿ ಬರ್ಕೋಬೇಕು. ಇದು ಬರ್ಕೋದಕ್ಕಿಂತ ಮೊದಲೇ ಇವೆಲ್ಲವೂ ಒಂದ ಮಗ್ಗಿಲಿಂದ ಒಕ್ಕವೋ ಇಲ್ಲ ಅಂತ ನೋಡ್ಬೇಕು, ಭಾಗ ಹೋಗ್ತತೆ ಇಲ್ಲ ಅಂತೇಳಿ. 8 6 4 16 ಈ ಒಂದ ಸಂಖ್ಯೆಯಿಂದ ಭಾಗ ಹೋಗುತ್ತಿಲ್ಲ ಅಂತ ತಿಳ್ಕೋಬೇಕು. ವಿದ್ಯಾರ್ಥಿಗಳೇ, ಹೋಗುತ್ತಾ? ಎರಡ ಎಷ್ಟೇ 8, ಎರಡ ನಾಲ್ಕಲೆ, ಎರಡ ಎಷ್ಟೇ 6, ಎರಡ ಮೂರಲೆ, ಎರಡ ಎಷ್ಟೇ 4, ಎರಡ ಏಳೆ, ಎರಡ ಎಷ್ಟೇ 8, ಎರಡ ಎಷ್ಟೇ 16, ಎರಡ ಎಂಟ್ಲೆ. ಮಕ್ಕಳೇ, ನೆಕ್ಸ್ಟ್ ನಾವು ಮುಂದುವರಿಸ್ಬೇಕಂದ್ರ ಇವು ನೆಕ್ಸ್ಟ್ ಒಂದ ಸಂಖ್ಯೆಯಿಂದ ಒಕ್ಕ ಅಂತ ನೋಡ್ಕೋಬೇಕು. 4 3 2 8, 4 ಹೋಗುತ್ತೆ ಎರಡು ಮಿಗೆಗ, 2 ಹೋಗುತ್ತೆ ಎರಡು ಮಿಗೆಗ, 8 ಹೋಗುತ್ತೆ ಎರಡು ಮಿಗೆಗ. ಆದರೆ 3 ಹೋಗುವುದಿಲ್ಲ. ಹೋಗುವುದಿಲ್ಲಪ್ಪ ಅಂದಾಗ ಇಲ್ಲಿ ಮಸ ಎಷ್ಟಾಗಿರ್ತ? 2. ಹೇಳಿ ನಾನು, ದತ್ತ ಸಂಖ್ಯೆಗಳಿಗಿಂತ ಮಸ ಯಾವತ್ತಿಗೂ ಚಿಕ್ಕದಾಗಿರ್ತ, ಲಸ ದತ್ತ ಸಂಖ್ಯೆಗಳಿಗಿಂತ ದೊಡ್ಡದಾಗಿರ್ತ. ಲಸಕ ಮತ್ತು ಮಸಕ ಏನ್ ಡಿಫ್ರೆಂಟ್ ಅಂದ್ರ, ಲಸ ದತ್ತ ಸಂಖ್ಯೆಗಳಿಂದ ದೊಡ್ಡದಾಗಿರ್ತ. ದತ್ತ ಸಂಖ್ಯೆ ಮೀನ್ಸ್ ಕೊಟ್ಟಿರುವಂತ ಸಂಖ್ಯೆಗಳಿಂದ ಲಸ ದೊಡ್ಡದು ಬರ್ತಾ, ಮಸ ಕೊಟ್ಟ ಸಂಖ್ಯೆಗಳಿಗಿಂತ ಚಿಕ್ಕದು ಬರ್ತಾ ಉತ್ತರ. ಹಂಗಾದ್ರೆ ಈ ಒಂದ ಸಂಖ್ಯೆಯಿಂದ ಭಾಗವನ್ನು ಮಾತ್ರ ನೀವು ಭಾಗಿಸ್ಬೇಕು. ಅಂದಾಗ ಮಾತ್ರ ಏನಾಗಿರ್ತದ? ಮಸ ಆಗಿರ್ತಾರೆ. ಈಗ ಉದಾಹರಣೆಗೆ ಒಂದಾಯ್ತು. ಉದಾಹರಣೆ ನೆಕ್ಸ್ಟ್ ಎರಡನೇ ಉದಾಹರಣೆ ನೋಡ್ಕೊರಿ. ಯಾವ ಟೈಪಪ್ಪ? ಉದಾಹರಣೆಗೆ 8, 20 ಅಥವಾ 10, 20, 25. ಇದ್ರ ಮಸ ಏನ್ ಕೇಳ್ತಾರ ಅವರು? ಮಸ ಎಷ್ಟು ನೋಡ್ರಿ, 10, 20, 25. ಯಾವ್ದು ಹೋಗಪ್ಪ? ಐದರ ಬಗ್ಗೆ ಹೋಗುತ್ತೆ. ಎಷ್ಟಲೇ? ಐದ ಎರಡಲೇ. ನೆಕ್ಸ್ಟ್ ಎಷ್ಟಲೇ? ಐದ ಹತ್ತಲೇ, ಸಾರಿ, ಐದ ನಾಲ್ಕಲ್ಲಿ 20, ಐದ ನಾಲ್ಕಲೆ, ಐದ ಎಷ್ಟೇ 25, ಐದ ಐದಲೇ. ನೆಕ್ಸ್ಟ್ ಇದು ಭಾಗ ಹೋಗ್ತದೆ ನೋಡ್ಕೋಬೇಕು. ಒಂದ ಸಂಖ್ಯೆಯಿಂದ ಭಾಗ ಹೋಗುದಿಲ್ಲ. ಭಾಗ ಹೋಗುದಿಲ್ಲಪ್ಪ ಅಂದಾಗ ಏನ್ ಮಾಡ್ಕೋಬೇಕು? ಇಲ್ಲಿ ಮಸ ಎಷ್ಟಾಗಿರ್ತಪ್ಪ? ಮಸ ಈಕ್ವಲ್ ಟು 5. ಮಕ್ಕಳೇ, ನಿಮ್ಗೆ ಹೇಳಿನವ, ಯಾವ ಸಂಖ್ಯೆ ಬೇಕಾದ ಸಂಖ್ಯೆ ಕೊಡಲಿ, ಅದು ನೆಕ್ಸ್ಟ್ ಭಾಗ ಮುಂದುವರಿಬೇಕಂದ್ರೆ ಒಂದ ಸಂಖ್ಯೆಯಿಂದ ಹೋದ್ರೆ ಮುಂದೆ ಹೋಗಿಸ್ಬೇಕು, ಇಲ್ಲಾಂದ್ರೆ ಅಲ್ಲಿಗೆ ಬಿಟ್ಬಿಡ್ಬೇಕು. ನೆಕ್ಸ್ಟ್ ಇನ್ನೊಂದು ಉದಾಹರಣೆ ಹೇಳ್ಬೇಕಂದಾಗ ಯಾವ ಟೈಪಪ್ಪ? ಉದಾಹರಣೆಗೆ 12, 24, 36ರ ಮಸ. ನೋಡಿ, ಯಾವ ಟೈಪಪ್ಪ? ಇಲ್ಲಿ ಅದನ್ನ ಸೇಮ್ ಕಂಬ ಸಾಲಲ್ಲಿ ಹೆಂಗ ಎರಡು ಬಗ್ಗೆ ಹೋಗು. 12, 24, 36, ಎರಡು ಮೂರು ಸಂಖ್ಯೆಗಳು ಎಷ್ಟರಿಂದ ಹೋಗು? 12ರಿಂದ ಹೋಗು. ಎರಡರಿಂದ ಹೋಗುತ್ತಾ? ಎರಡು ಎಷ್ಟೇ ಆರಪ್ಪ? ಎರಡು ಎಷ್ಟೇ 12, ಎರಡು ಆರಲೇ 12. ಎರಡು ಎಷ್ಟೇ 24, ಎರಡು ಹನ್ನೆರಡೇ 24. ಎರಡು ಎಷ್ಟೇ 36, ಎರಡು ಹದಿನೆಂಟೇ 36. ಹಾಗಾದ್ರೆ ನೆಕ್ಸ್ಟ್ ಕಂಟಿನ್ಯೂ ಭಾಗ ಹೋಗುತ್ತಾ? ಏನು ಭಾಗ ಹೋಗುತ್ತಾ? ಇಲ್ಲಿ ನೋಡ್ರಿ, 6, 12, 18 ಒಂದು ಸಂಖ್ಯೆಯಿಂದ ಭಾಗ ಹೋಗ್ತು. ಪಕ್ಕವಿಲ್ಲ. ಸಮಸ್ಥಾನ ಇತ್ತಂದ್ರ ಬಿಡಿ ಸ್ಥಾನದಲ್ಲಿ ಸಮಸಂಖ್ಯೆ ಅಥವಾ ಎರಡರಿಂದ ಭಾಗ ಹೋಗ್ತಿದ್ರೆ ಆ ಸಂಖ್ಯೆ ಎಷ್ಟರಿಂದ ಭಾಗ ಹೋಗುತ್ತಾ? ಎರಡರಿಂದ ಭಾಗ ಹೋಗುತ್ತಾ. ಎಷ್ಟರಿಂದ? ಎರಡ ಮೂರ್ಲೆ.
ಎರಡು ಎಷ್ಟೇ 12, ಎರಡು ಆರೇ 12, ಎರಡು ಎಷ್ಟೇ 18, ಎರಡು ಒಂಬತ್ತಲೇ 18. ಹಾಗಾದ್ರೆ ಮತ್ತೆ ನೆಕ್ಸ್ಟ್ ಸಂಖ್ಯೆ ಭಾಗ ಹೋಗ್ತದ ಹೆಂಗ? ಮೂರು ಮಿಗೆ ಹೋಗ್ತಾವ, ಮೂರು ಮೂರು ಮುಗಿಯಿಂದ ಹೋಗ್ತಾ, ಆರು ಮೂರು ಮುಗಿ ಹೋಗ್ತಾ, ಒಂಬತ್ತು ಮೂರು ಮುಗಿ ಹೋಗ್ತಾ. ಹಾಗಾದ್ರೆ ಮೂರರಿಂದ ಭಾಗಿಸ್ಕೊರಿ. ಮೂರ ಒಂದೇ, ಮೂರ ಎರಡೇ ಆರು, ಮೂರ ಮೂರಲೇ ಒಂಬತ್ತು. ಹಾಗಾದ್ರೆ ನೆಕ್ಸ್ಟ್ ಹೋಗುತ್ತ ಸಂಖ್ಯೆ ಹೋಗುದಿಲ್ಲ. ಹಾಗಾದ್ರೆ ಕೊಟ್ಟಿರುವ ಸಂಖ್ಯೆಗಳನ್ನ ಏನು ಮಾಡ್ಕೋಬೇಕು ನಾನು? ಗುಣಾಕಾರ ಮಾಡ್ಕೋಬೇಕು. ಯಾವ ಟೈಪು? 2 ಇಂಟು 2 ಇಂಟು 3 ಬರುವಂಥ ಉತ್ತರ ಏನಾಗಿರ್ತಾ? ಮೋಸ ಆಗಿರ್ತ. 2 2 4, 4 ಮೂರಲೇ 12. ಹಾಗಾದ್ರೆ ಮೋಸ ಈಕ್ವಲ್ ಟು 12.
ನೋಡ್ರಿ, ಇಲ್ಲಿ ಕೇವಲ ಒಂದೇ ಸಂಖ್ಯೆಯಿಂದ ಭಾಗ ಹೋಯ್ತು, ನೆಕ್ಸ್ಟ್ ಕಂಟಿನ್ಯೂ ಭಾಗ ಹೋಗಲಿಲ್ಲ ಅದು. ಯಾಕಂದ್ರೆ ಸಂಖ್ಯೆಗಳು ಬೇರೆ ಬೇರೆ ಬಂದು, ಇಲ್ಲಿನೂ ಸಂಖ್ಯೆಗಳು ಬೇರೆ ಬೇರೆ ಬಂದು, ಆದರೆ ಇದು ಕಂಟಿನ್ಯೂ ಭಾಗ ಹೋಗ್ಕೊಂತ ಬಂತದ. ಎಲ್ಲಿ ಮಟ್ಟ ಭಾಗ ಹೋಗ್ಸಿದ್ವಿ ಅಲ್ಲಿ ಮಟ್ಟ ಭಾಗಾಕಾರ ಅಪವರ್ತನ ಕ್ರಮದಿಂದ ಭಾಗಿಸ್ಕೊಂತ ಬಂದ್ವಿ. ಅವಾಗ ಇದು ಮೂರು ಸ್ಥಾನದ ಮಟ್ಟನು ಭಾಗ ಹೋಯ್ತು. ಆ ಕಾರಣಕ್ಕಾಗಿ ಇದ್ರ ಮೋಸ ಎಷ್ಟು ಬಂತು?
12.
ನೆಕ್ಸ್ಟ್ ಈಗ ಕ್ವಶನ್ ಕೇಳ್ತಾರ, ಇವುಗಳನ್ನು ಭಾಗಿಸುವ ಗರಿಷ್ಠ ಸಂಖ್ಯೆ ಎಷ್ಟು, ಲಸ ಮತ್ತು ಮಸದ ನಡುವೆ ಸಂಬಂಧವೇನು ಅಂತ ಕೇಳ್ತಾರ. ಅದನ್ನ ಹೇಳ್ತೀನಿ ಕಂಟಿನ್ಯೂ. ಮೂವತ್ತರ ಅಥವಾ 36ರ ಮಸ ಎಷ್ಟು ಅಂತ ಕೇಳ್ತಾರೆ. ಅವಾಗ
16, 20, 36 ಮೋಸ ಕಂಡು ಯಾವುದು? ಅಪವರ್ತನ ಕ್ರಮದಿಂದ.
ಹೆಂಗ?
2 8 16, 2 10 20, 2 18. ನೆಕ್ಸ್ಟ್ 2 ಮೇಲೆ ಈಗ 8 ಹೋಗುತ್ತಾ ಎಷ್ಟಪ್ಪ? 2 4 8, 2 5 10, 2 9 18. ಹಾಗಾದ್ರೆ ನೆಕ್ಸ್ಟ್ ಒಂದ ಮಗ್ಗಿಂದ ಹೋಗುತ್ತಾನ? ಹೋಗುದಿಲ್ಲ. ಅವು ಹೋಗುದಿಲ್ಲಪ್ಪ ಅಂದ್ರೆ ಏನು ಮಾಡ್ಕೋಬೇಕು? ಮೋಸ ಈಕ್ವಲ್ ಟು 2 ಇಂಟು 2 ಎಷ್ಟಪ್ಪ? 4 ಬಂತು.
ಹಾಗಾದ್ರೆ ಕೊಟ್ಟಿರುವ ಸಂಖ್ಯೆಗಳಿಂದ ಚಿಕ್ಕದಾಯ್ತು ದೊಡ್ಡದಾಯ್ತಾ? ಚಿಕ್ಕದಾಯ್ತು. ಹಾಗಾದ್ರೆ 16, 20, 36 ಮೋಸ ಎಷ್ಟಪ್ಪ?
4.
ಅದೇ ನೀವು ಡೈರೆಕ್ಟ್ ಮೋಸ ಅನ್ನೋದೇ ಈ ಟೈಪ್ ಕೇಳ್ತಾರ.
35 75ನ್ನು ಭಾಗಿಸುವ ಗರಿಷ್ಠ ಸಂಖ್ಯೆ ಯಾವುದು ಅಂತ ಕೇಳ್ತಾರ.
ಹೆಂಗ? 35 75ನ್ನು ಭಾಗಿಸುವ ಗರಿಷ್ಠ ಸಂಖ್ಯೆ ಯಾವುದು? ಯಾವುದೇ ಒಂದು ಸಂಖ್ಯೆ ಕೊಟ್ಟಿರ್ಬೋದು ಅವರು, ನೀವು ಡೈರೆಕ್ಟ್ ಮೋಸನ ಕಂಡುಹಿಡಿಯುವಂತ ಕೇಳುವ ಬದಲಿಗೆ ಏನ್ ಮಾಡ್ತಾರ? ಅದನ್ನ
ಮೋಸ ಅಂತ ಶಬ್ದ ಯೂಸ್ ಮಾಡೋಲ್ಲ. ಗರಿಷ್ಠ ಸಂಖ್ಯೆ ಅಥವಾ ಕನಿಷ್ಠ ಅಂದಾಗ ಲಸ ಕಂಡುಹಿಡ್ಕೋಬೇಕು, ಗರಿಷ್ಠ ಅಂದಾಗ ಏನ್ ಮಾಡ್ಕೋಬೇಕು? ಮೋಸ ಕಂಡುಹಿಡ್ಕೋಬೇಕು.
ಅವಾಗ ಏನ್ ಮಾಡ್ಬೇಕು?
35 75 35 ಮತ್ತು 75 ಭಾಗಿಸುವ ಅಂತ ಹೇಳ ಎಷ್ಟು ಹೋಗುತ್ತಪ್ಪ? 5 ಮತ್ತು 35, 5 ಬಗ್ಗೆ ಹೋಗುತ್ತಾ? 5 ಎಷ್ಟು 35, 5 7 35, 5 ಎಷ್ಟು 75, 5 1 5 ಎಷ್ಟು ಹೋಯ್ತು? 7ರಾಗ 5 ಹೋಗ್ತದೆ, 2 ಹೋಯ್ತು, 25 ಆಯಿತು. 5 15 ಅಂದ್ರೆ 5 15 75. ಹಾಗಾದರೆ
35 ಮತ್ತು 75
ಆಮೇಲೆ
ಭಾಗಿಸುವ
ನಾವು ಮುಂದಿನ ಮಂದಿ ಹೆಸರು ಕೊಟ್ಟು ಮಾತಾಡೋದು.
ಗರಿಷ್ಠ ಸಂಖ್ಯೆ
9
ಎಷ್ಟಪ್ಪ? 5. ಅಂದ್ರೆ
35 ಮತ್ತು 75 ಯಾವ ಸಂಖ್ಯೆಯಿಂದ ಭಾಗ ಹೋಗುತ್ತಂತ ಅರ್ಥ? 5ರಿಂದ ಭಾಗ ಹೋಗುತ್ತ ಅಂತ ಅರ್ಥ. ಅಂದ್ರೆ ನೀವು ಡೈರೆಕ್ಟ್ ಆಗಿ ಹೊಸ ಕಂಡು ಬದಲಿಗೆ ಏನ್ ಮಾಡೋರು? 35 ಮತ್ತು 75 ಭಾಗಿಸುವ ಗರಿಷ್ಠ ಸಂಖ್ಯೆ ಯಾವುದು ಅಂತ ಕೇಳ್ತಾರ. ಹೊಸ ಅನ್ನೋ ಬದಲಿಗೆ ಏನ್ ಮಾಡ್ತಾರ? ಅಲ್ಲೇ ಗರಿಷ್ಠ ಅಂತ ಕೇಳಿದ್ರೆ, ಗರಿಷ್ಠ ಅಂದ್ರೆ ದೊಡ್ಡ ಸಂಖ್ಯೆ, ಕನಿಷ್ಠ ಅಂದ್ರೆ ಏನಪ್ಪ? ಚಿಕ್ಕ ಸಂಖ್ಯೆ. ನೆಕ್ಸ್ಟ್ ಇಲ್ಲಿ ಅದೇ ಟೈಪ್ 39 ಮತ್ತು 84 ಭಾಗಿಸುವ ಮೂರನ್ನು ಶೇಷವಾಗಿ ಕೊಡಬಲ್ಲ ಅತಿ ದೊಡ್ಡ ಸಂಖ್ಯೆ ಯಾವುದು? ನೋಡಿ, 39 ಮತ್ತು 84 ಭಾಗಿಸುವ ಮೂರನ್ನು ಶೇಷವಾಗಿ ಕೊಡಬಲ್ಲ ಅತಿ ದೊಡ್ಡ ಸಂಖ್ಯೆ ಯಾವುದು? ಭಾಳ ಈಜಿ ಐತಿ. ನಾವು ಭಾಗಿಸಿದಾಗ ಮೂರು ಶೇಷ ಬರ್ತಾ, ಶೇಷ ಬರ್ತಂದಾಗ ನಾವು ಮೊದಲೇ ಮಾಡಬೇಕು, ಬರುವಂತ ಶೇಷವನ್ನು ಕಳ್ಕೋಬೇಕು. ಹೆಂಗ?
39ನಾಗ 3 ಶೇಷ ಕಳ್ಕೋಬೇಕು. ಎಷ್ಟು ಬಂತಪ್ಪ ಅಲ್ಲಿ? 36 ಬರ್ತಾ. ಹಾಗಾದ್ರೆ 84ರಾಗ ಎಷ್ಟು ಶೇಷ ಕಳ್ಕೋಬೇಕು? 3 ಶೇಷ ಕಳ್ಕೋಬೇಕು. ಎಷ್ಟು ಬಂತು? 81 ಬಂತು.
ಇವಾಗ ಮಾತ್ರ ಭಾಗಾಕಾರ ಮಾಡಕ್ ಬರ್ತಾ, ಇಲ್ಲಾಂದ್ರೆ ನೀವು ಎರಡು ಸಂಖ್ಯೆಗಳನ್ನು ಭಾಗಿಸಕ್ ಬರೋದಿಲ್ಲ. ನಾವು ಶೇಷವನ್ನು ಮೊದಲು ಕಳ್ಕೊಂಡ್ಬಿಡ್ಬೇಕು. ಈಗ ಕಳ್ಕೊಂಡಿಲ್ಲ, 36 81 ಬಂತು.
ಈ ಭಾಗ ಹೋಗ್ತಲ್ಲ ಅಂತ ನೋಡ್ಕೊರಿ. 36 81
ಎಷ್ಟು ಆಗುತ್ತಾ?
9 ಆಗುತ್ತಾ? 9 4 36, 9 81.
ಹಾಗಾದ್ರೆ 9ರಿಂದ ಭಾಗಿಸಿದಾಗ 3 ಶೇಷ ಬರ್ತಾ ಹೆಂಗ?
ಉದಾಹರಣೆಗೆ 39, 9, 9 4 36. ಇದ್ರಾಗ ಎಷ್ಟು ಬಂತು? 3 ಶೇಷ ಬಂತು.
ನೆಕ್ಸ್ಟ್ 84
ಎಷ್ಟರಿಂದ ಭಾಗಿಸ್ಬೇಕು? 9ರಿಂದ ಭಾಗಿಸ್ಬೇಕು. 9 81. ಇಲ್ಲಿ ಎಷ್ಟು ಬಂತು ಶೇಷ? 3 ಬಂತು.
ಅವ್ರೇನ್ ಕೇಳ್ಯಾರ? ನಿಮ್ಗೆ ಯಾವ ಸಂಖ್ಯೆಯಿಂದ ಭಾಗಿಸಿ 3 ಶೇಷ ಬರ್ತಂತ ಹೇಳ್ಯಾರ. ನೆನ್ಪಿಡುವ ಮಕ್ಕಳೇ, ಯಾವ ಸಂಖ್ಯೆಯಿಂದ? 39 ಮತ್ತು 84 ಭಾಗಿಸುವ
ಮೂರನ್ನು ಶೇಷವಾಗಿ ಕೊಡಬಲ್ಲ ಅತಿ ದೊಡ್ಡ ಸಂಖ್ಯೆ ಯಾವುದು ಅಂತ ಕೇಳ. ಯಾವುದೇ ಒಂದು ಸಂಖ್ಯೆಯಿಂದ ಭಾಗಿಸಿದಾಗ ಅವಾಗ ಆ ಸಂಖ್ಯೆಯಿಂದ ಭಾಗಿಸಿದಾಗ ಮೂರು ಶೇಷ ಬರ್ತಾ ಅಂತ ಸಂಖ್ಯೆ ಯಾವುದು ಅಂದಾಗ ಮೊದಲಿಗೆ ಶೇಷ ಬರುವಂತ ಸಂಖ್ಯೆಗಳನ್ನು ಕಳ್ಕೋಬೇಕು. 39ರಾಗ ಎಷ್ಟು ಸಂಖ್ಯೆ ಕಳ್ಕೋಬೇಕು? 3 ಕಳ್ಕೋಬೇಕು. 84ರಾಗ ಎಷ್ಟು ಕಳ್ಕೋಬೇಕು ಮಕ್ಕಳೇ? 3 ಕಳ್ಕೋಬೇಕು. ಆದ್ರೆ ಆ ಸಂಖ್ಯೆ ಯಾವ್ದಾಯ್ತು? 36 ಮತ್ತು 81 ಆಯ್ತು. ಹಾಗಾದ್ರೆ 36 ಮತ್ತು 81 ಏನ್ ಮಾಡ್ಕೋಬೇಕು ನಾವು? ಮಸ ಕಂಡುಹಿಡ್ಕೋಬೇಕು. ಮಸ ಕಂಡುಹಿಡ್ಕೊಂಡಾಗ ಎಷ್ಟು ಬಂತು ಉತ್ತರಲ್ಲಿ?
9.
ಹಾಗಾದ್ರೆ
39ರಿಂದ ಭಾಗಿಸಿದಾಗ 39ರಲ್ಲಿ 3 ಶೇಷ ಬರ್ತಾ, 84ನ್ನು ಭಾಗಿಸಿದಾಗ ಎಷ್ಟು ಬರ್ತದೆ ಶೇಷ?
9ರಿಂದ
3 ಬರ್ತಾವ.
31, 21, 32, 43 ಇವುಗಳನ್ನು ಭಾಗಿಸುವ ಅನುಕ್ರಮವಾಗಿ 1, 2, 3 ಇವುಗಳನ್ನು ಶೇಷವಾಗಿ ಕೊಡಬಲ್ಲ ದೊಡ್ಡ ಸಂಖ್ಯೆ ಯಾವುದು ಅಂತ ಇದ್ರು. ಆಗ ಏನ್ ಕೇಳಿದ್ರು? ಹಿಂದಿನ ಸಂಖ್ಯೆ
35 ಮತ್ತು 75 ಭಾಗಿಸುವ ಗರಿಷ್ಠ ಸಂಖ್ಯೆ ಯಾವುದು ಅಂತ ಕೇಳಿದ್ರು. ನೆಕ್ಸ್ಟ್ ಅದನ್ನು ಎಷ್ಟು? 39 ಮತ್ತು 84 ಭಾಗಿಸುವ ಗರಿಷ್ಠ ಸಂಖ್ಯೆ ಯಾವುದು ಅಂತ ಕೇಳಿದ್ರು.
ಅಲ್ಲಿ ಅನುಕ್ರಮವಾಗಿ ಶೇಷ 3 ಅಂತ ಕೊಟ್ಟಿದ್ರು. ಆದ್ರೆ ಇಲ್ಲಿ ಏನ್ ಕೇಳಿದ್ರು? ಅನುಕ್ರಮವಾಗಿ ಒಂದೇ ಸಂಖ್ಯೆಯಲ್ಲಿ ಒಂದು ಶೇಷ ಬರ್ತಾ, ಎರಡನೇ ಸಂಖ್ಯೆ ಭಾಗಿಸಿದ್ರೆ ಎರಡು ಶೇಷ ಬರ್ತಾ, ಮೂರನೇ ಸಂಖ್ಯೆ ಭಾಗಿಸಿದ್ರೆ ಮೂರು ಶೇಷ ಬರ್ತಾ. ಆಗ ಆ ಶೇಷ ಯಾವುದಪ್ಪ ಅಂದಾಗ
ಮೊದಲು ಎರಡು ಸಂಖ್ಯೆ ಕೊಟ್ಟಿದ್ರು, ಆ ಎರಡು ಸಂಖ್ಯೆಗೂ ಒಂದ 3 ಅಂತ ಕೊಟ್ಟಿದ್ರು.
ಇಲ್ಲಿ ಪ್ರತಿಯೊಂದು ಸಂಖ್ಯೆಗೂ ಅನುಕ್ರಮ ಅಂದ್ರೆ ಏನಪ್ಪ? ಪ್ರತಿಯೊಂದು ಸಂಖ್ಯೆಗೂ 1, 2 ಅನುಕ್ರಮ ಅಂತ ಹೇಳ.
ಈಗ 21ರಾಗ ಎಷ್ಟು ಕಳ್ಕೋಬೇಕಪ್ಪ? 1. ಹಾಗಾದ್ರೆ ಕಳ್ಕೊಂಡಾಗ ಎಷ್ಟು ಬಂತು? 20 ಬಂತು.
ಹಾಗಾದ್ರೆ 32ರಾಗ ಎಷ್ಟು ಕಳ್ಕೋಬೇಕಪ್ಪ? 33 ಇದು, ಸಾರಿ, 21ರಾಗ ಎಷ್ಟು ಕಳ್ಕೊಂಡ್ವಿ? 1 ಕಳ್ಕೊಂಡ್ವಿ, 20 ಬಂತು. ಹಾಗಾದ್ರೆ 32ರಾಗ ಅನುಕ್ರಮ ಎಷ್ಟು ಕಳ್ಕೋಬೇಕಪ್ಪ?
2 ಕಳ್ಕೋಬೇಕು. ಎಷ್ಟು ಬಂತು? 30 ಬಂತು.
ನೆಕ್ಸ್ಟ್ 43ರಾಗ ಅನುಕ್ರಮ ಎಷ್ಟು ಕಳ್ಕೋಬೇಕಪ್ಪ ಮಕ್ಕಳೇ?
3 ಕಳ್ಕೋಬೇಕು. ಅವಾಗ ಎಷ್ಟು ಬಂತು? 40 ಬಂತು.
ಹಾಗಾದ್ರೆ ಈ ಸಂಖ್ಯೆಗಳನ್ನ ಏನ್ ತಗೋಬೇಕು ನಾನು?
ಮೋಸ ತಗೋಬೇಕು. ಮೊದಲಿಗೆ ಏನ್ ಮಾಡ್ಕೋಬೇಕು?
ಕಳ್ಕೋಬೇಕು. ಹೆಂಗ? 21, 32, 43 ಇವುಗಳನ್ನು ಭಾಗಿಸಿದಾಗ ಅನುಕ್ರಮವಾಗಿ ಒಂದು ಶೇಷ ಬರ್ತಾ, ಎರಡು ಶೇಷ ಬರ್ತಾ, ಮೂರು ಶೇಷ ಬರ್ತಾ. ಆದ್ರೆ ಅಂತ ಸಂಖ್ಯೆ ಯಾವುದು ಅಂತ ಕೇಳ್ತಾರ. ಅವಾಗ ಮಕ್ಕಳೇ,
ಅವಾಗ 20, 30, 40. ಇವಾಗ ಮೋಸ ತಗೋಬೇಕು ನಾವು. ಏನ್ ಮಾಡ್ಬೇಕು?
ಇವಾಗ
ಮೋಸ ತಗೋಬೇಕು. ಹೆಂಗಪ್ಪ? ಎಷ್ಟು ಮಕ್ಕಳು ಗೊತ್ತಾ ನೋಡ್ಕೋರಿ. 2 10, 2 15, 2 20.
ಹಾಗಾದ್ರೆ ನೆಕ್ಸ್ಟ್ ಯಾವ ಬಗ್ಗೆ ಹೋಗುತ್ತಾ? ಒಂದೇ ಸಂಖ್ಯೆಯಿಂದ ಹೋಗುತ್ತಾ?
ಎಷ್ಟು ಹೋಗುತ್ತಾ? 5ರಿಂದ. 5 2, 5 3, 5 4. ಹಾಗಾದ್ರೆ ಮೋಸ ಎಷ್ಟಪ್ಪ? ಮೋಸ ಎಷ್ಟು ಕೊಟ್ಟು 2 ಇಂಟು 5 ಮಾಡ್ಕೊಂಡು ಎಷ್ಟು ಬಂತು?
10 ಬಂತು. ಈ ಸಂಖ್ಯೆ ಭಾಗಿಸಿದಾಗ ಎಷ್ಟು ಬಂತಪ್ಪ? 10 ಬಂತು. ಎಷ್ಟು ಬಂತು? 10. ಬರೋಣ ಈಗ
21 ನೋಡ್ರಿ. 21ನ್ನು 10ರಿಂದ ಭಾಗಿಸಿದಾಗ 10 ಒಂದೇ 10 ಹತ್ತನೇ ಅದು 10 ಎರಡೇ. ಹಾಗಾದ್ರೆ ಎಷ್ಟು ಒಂದು ಶೇಷ? 1 ಬಂತಿಲ್ಲ. ನಿಮ್ಗೆ ಇದು ಗೊತ್ತಾಗ್ಲಿಕ್ಕಂದ್ರ 21 ಬಾಗಲೇ 10, 10 ಏಳೇ 20. ಹಾಗಾದ್ರೆ ಆ ಸಂಖ್ಯೆಯಿಂದ ಭಾಗಿಸಿದಾಗ ಎಷ್ಟು ಬಂತು? 1 ಶೇಷ ಬಂತು. ಎರಡನೇ ಸಂಖ್ಯೆ 32 ಬಾಗಲೇ 10, 10 ಮೂರನೇ 30. ಹಾಗಾದ್ರೆ ಎಷ್ಟು ಬಂತು ಶೇಷ? 2 ಬಂತು. ಹಾಗಾದ್ರೆ ನೆಕ್ಸ್ಟ್ ಮೂರನೇ ಸಂಖ್ಯೆ ಎಷ್ಟೈತಿ? 43. ಹಾಗಾದ್ರೆ 10ರಿಂದ ಭಾಗಿಸಿದಾಗ 10 ನಾಲ್ಕನೇ 40. ಶೇಷ ಎಷ್ಟು ಬಂತಪ್ಪ? 3. ಹಾಗಾದ್ರೆ ನೀವು ಕನ್ಫ್ಯೂಸ್ ಮಾಡೋಕ್ಕಾಗತ್ತಿಲ್ಲ ಇಲ್ಲ.
ಇವುಗಳನ್ನ ಭಾಗಿಸುವ
ಆ ಸಂಖ್ಯೆಯಿಂದ ಭಾಗಿಸಿದಾಗ 1 2 3 ಶೇಷ ಬರ್ತಾ. ಆದ್ರೆ ಅಂತ ಸಂಖ್ಯೆ ಯಾವುದು ಅಂತ ಕೇಳಿದಾಗ ಮೊದಲಿಗೆ ಏನ್ ಮಾಡ್ಬೇಕು ಮಕ್ಕಳೇ?
ಕೊಟ್ಟಿರುವ ಸಂಖ್ಯೆಗಳನ್ನ
ಮೈನಸ್ ಮಾಡ್ಕೋಬೇಕು.
ಏನು ಎಷ್ಟು ಶೇಷ ಬರ್ತದಲ್ಲ ಅನುಕ್ರಮ ಅಂದ್ರ ಒಂದನೇ ಸಂಖ್ಯೆಯಲ್ಲಿ 1, ಎರಡನೇ ಸಂಖ್ಯೆಯಲ್ಲಿ 2, ಮೂರನೇ ಸಂಖ್ಯೆಯಲ್ಲಿ 3 ಕಳ್ಕೊಂಡು ಏನು ಬಂತು? ಉತ್ತರ ಬಂತು. ಆ ಕಳೆದು ಬಂದಂಥ ಸಂಖ್ಯೆಗಳನ್ನ ಏನು ಮಾಡ್ಕೋಬೇಕು ನಾನು?
ಮಸ ತಗೋಬೇಕು. ಏನ್ ತಗೋಬೇಕು?
ಮಸ ತಗೋಬೇಕು. ಮಸ ತಗೊಂಡಾಗ ಎಷ್ಟು ಬಂತು? ಮಸ
10 ಬಂತು. ಆಗ 10ರಿಂದ ಭಾಗಿಸಿದಾಗ ಒಂದನೇ ಸಂಖ್ಯೆಯಿಂದ
1, ಎರಡನೇ ಸಂಖ್ಯೆಯಿಂದ 2, ಮೂರನೇ ಸಂಖ್ಯೆಯಿಂದ 3. ಹಾಗಾದ್ರೆ ಮಕ್ಕಳೇ
ಇದು ಅರ್ಥ ಆಯ್ತಾ?
ನೆಕ್ಸ್ಟ್ ಒಂದು ಲೆಕ್ಕ ಭಾಳ ಈಸಿ ಐತಿ. 2 ಇಂಟು 3 ಇಂಟು 5
ಮತ್ತು 2 ಇಂಟು 7 ಇಂಟು 3
ಇವುಗಳ ಮಸ
ಎಷ್ಟು?
ನೋಡ್ರಿ, ಇಲ್ಲಿ ಕೊಟ್ಟಿರುವ ಅಪವರ್ತನಗಳ ಛೇದಗಳನ್ನ ತೆಗೆಯಬೇಕು.
ಛೇದಗಳಂದ್ರ ಎರಡರಲ್ಲಿ ಇರಬೇಕು.
ಹೆಂಗಪ್ಪ?
ಉದಾಹರಣೆಗೆ 2 ಇಂಟು 3 ಇಂಟು 5 ಮತ್ತು 2 ಇಂಟು 7 ಇಂಟು 3.
ನೋಡ್ರಿ, ಇದರಲ್ಲಿ ಎರಡು ಕಾಮನ್ ಇದ್ದಿತ್ತು,
2 ಐತಿ, ಇಲ್ಲಿ 2 ಐತಿ. ಹಾಗಾದ್ರೆ ಇಲ್ಲಿ 3 ಐತಿ, ಇಲ್ಲಿ 3 ಐತಿ. ಯಾವ ಸಂಖ್ಯೆಯಲ್ಲಿ ಇರಬೇಕು?
ಆಗ ಅವನೇನಾಯ್ತು? ಛೇದ ಆಯ್ತು.
ಅದರ ಕಾಮನ್ ಉತ್ತರ ಮೊಸ is equal to 2 into 3 ಅಂದ್ರೆ 6.
ಕಾಮನ್ ಇದ್ದಿದ್ದು ಹೋಗ್ಬಿಡ್ಬೇಕಲ್ಲ. ಇದರಲ್ಲಿ ಎರಡು ಐತಿ, ಅದರಲ್ಲಿ ಎರಡು ಐತಿ. ಅಂದ್ರೆ ಇದ್ರಾಗ ಎರಡು, ಅದ್ರಾಗ ಎರಡು ಡಬಲ್ ಬರೀ ಬರಕ್ ಬರಲ್ಲ, ಒಂದೇ ಬರೀ ಬರೀಬೇಕು. ಇದರಲ್ಲಿ ಎರಡು ಬರೀ, ಇದರಲ್ಲಿ ಎರಡು, ಅದರಲ್ಲಿ ಮೂರು, ಅಂದ್ರೆ 2 ಇಂಟು 3 ಛೇದ ಮಾಡ್ಕೊಂಡಾಗ, ಛೇದಗಳ ಮಾಡ್ಕೊಂಡಾಗ
6.
ಹಾಗಾದ್ರೆ ಮಕ್ಕಳೇ, ಅನುಕ್ರಮವಾಗಿ ಹೆಂಗ್
ಭಾಗಿಸ್ಬೇಕು ಅನ್ನೋದು ಗೊತ್ತಾಯ್ತು. ಗರಿಷ್ಠ ಸಂಖ್ಯೆ ಅಂದಾಗ ಮಸ ತಗೋಬೇಕು. ಅಪವರ್ತನ ಕ್ರಮದಿಂದ ಯಾವ ಟೈಪ್ ಮಾಡ್ಬೇಕು ಅಂದಾಗ ಗೊತ್ತಾಯ್ತು.
ಆದರೆ ಈ ಟೈಪ್ ಸಂಖ್ಯೆ ಅಂದರೆ ಏನು ಕೊಟ್ಟಿರ್ತಾರೆ, ಅಪವರ್ತನ ಕೊಟ್ಬಿಟ್ಟಿರ್ತಾರೆ. ಅಪವರ್ತನ ಕೊಟ್ಟಾಗ ಮಸ ಕಂಡಿಡಿ ಅಂತ ಕೇಳ್ತಾರೆ. ಅವಾಗ ಏನು ಮಾಡಬೇಕು? ಛೇದಗಣಗಳ ಛೇದಗಣ ಮಾಡ್ಕೋಬೇಕು. ಕಾಮನ್ ಯಾವ ಎರಡರಲ್ಲಿ ಯಾವ್ದಿರುತ್ತ ಅದನ್ನು ತೆಗೆಯಬೇಕು.